ನಮಸ್ಕಾರ. ಝೀರೋ ಟು ಹೀರೋ ಆಗುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡ್ರಿ, ಝೀರೋ ಇಂದ ಹೀರೋ ಆಗುವ ಟಾಪ್ 2 ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಹೇಳ್ತಾ ಹೋಗ್ತೀನಿ. ನೋಡ್ರಿ, ಇವರೆಲ್ಲ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ ಇರ್ತಾರೆ. IT BT ಸೆಕ್ಟರ್ಸ್ಗಳಲ್ಲಿ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಮತ್ತು ಮಿಲಿಟ್ರಿ, ನೇವಿ, ಸಬ್ಮೆರಿನ್, ಏರ್ಫೋರ್ಸುಗಳಲ್ಲಿ ಇರ್ತಾರೆ. ಒಳ್ಳೊಳ್ಳೆ ಲಾಯರ್ಸು, ಅಡ್ವೊಕೇಟ್ಸುಗಳು, ಜಡ್ಜುಗಳು ಆಗಿರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಟೀಚಿಂಗ್ ಪ್ರೊಫೆಷನ್ ಎಸ್ಪೆಷಲಿ ಒಳ್ಳೊಳ್ಳೆ teacher, lecturer, assistant professor, professor ಆಗಿರ್ತಾರೆ. ರಿಯಲ್ ಎಸ್ಟೇಟ್ ಕಡೆ ಇರ್ತಾರೆ. ದೊಡ್ಡ ದೊಡ್ಡ ಕಂಟ್ರಾಕ್ಟ್ರುಗಳಾಗಿರ್ತಾರೆ. ಕ್ಲಾಸ್ 1 ಕಂಟ್ರಾಕ್ಟ್ರು, ಸಿವಿಲ್ ಕಂಟ್ರಾಕ್ಟ್ರುಗಳಾಗಿರ್ತಾರೆ. ದೊಡ್ಡ ದೊಡ್ಡ ಪೆಟ್ರೋಲ್ ಬಂಕುಗಳು, ಆಯಿಲ್ ಇಂಡಸ್ಟ್ರಿಗಳು ನಡೆಸ್ತಾ ಇರ್ತಾರೆ. ದೊಡ್ಡ ದೊಡ್ಡ ವ್ಯಾಪಾರ ಬಿಸ್ನೆಸ್ಗಳು ರನ್ ಮಾಡ್ತಿರ್ತಾರೆ. ಸ್ಟೇಟ್ ಗೌರ್ನಮೆಂಟ್ ಜಾಬುಗಳಲ್ಲೂ ಇರ್ತಾರೆ, ಸೆಂಟ್ರಲ್ ಗೌರ್ನಮೆಂಟ್ ಜಾಬುಗಳಲ್ಲೂ ಇರ್ತಾರೆ. ಈ ಎಸ್ಪೆಷಲಿ ರಾಜಕೀಯದಲ್ಲಿ ಪೊಲಿಟಿಷಿಯನ್ಸ್ಗಳಾಗಿರೋದು, ಫಿಲಿಮ್ ಲ್ಯಾಂಡಲ್ಲಿ, ಚಲನಚಿತ್ರರಂಗದಲ್ಲಿ, ದೊಡ್ಡ ದೊಡ್ಡ ಕೃಷಿ, ವ್ಯವಸಾಯ, ಅಗ್ರಿಕಲ್ಚರಿಸ್ಟ್ ಆಗಿರ್ತಾರೆ. ಮತ್ತು ಪ್ರೈವೇಟ್ ಸೆಕ್ಟರ್ಸ್ಗಳಲ್ಲಿ ಇರ್ತಾರೆ. ಡಾಕ್ಟರ್ಸ್ಗಳಾಗಿರೋದು, ಸರ್ಜನ್ಸ್ಗಳಾಗಿರೋದು, ಫಿಸಿಷಿಯನ್ಸ್ಗಳಾಗಿರೋದು, ನರ್ಸಿಂಗ್ ಹೋಮುಗಳು ಓಪನ್ ಮಾಡ್ಕೊಂಡಿರ್ತಾರೆ. ಗೈನಾಕಲಜಿಸ್ಟ್ ಆಗಿರ್ತಾರೆ, ಹಾರ್ಟ್ ಸರ್ಜನ್ಸ್ಗಳಾಗಿರ್ತಾರೆ, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗಿರೋದು, IAS, IPS, KAS, BEO, DDPI, tahsildar, ಆಮೇಲೆ ಅಸಿಸ್ಟೆಂಟ್ ಕಮಿಷನರು, DC. ಒಂದು ಪೋಸ್ಟಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ, ಮಿಲಿಟ್ರಿ, ನೇವಿ, ಸಬ್ಮೆರಿನ್ಸಲ್ಲಿ, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟುಗಳಲ್ಲಿ, ಸಿಕ್ಕಾಪಟ್ಟೆ ಹೋಟೆಲ್ ಉದ್ಯಮಗಳು ನಡೆಸ್ತಿರ್ತಾರೆ. ಇವರು ಮಾಡೋ ವ್ಯಾಪಾರಗಳೇ ಇಲ್ಲ, ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರಗಳು ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ರಾಜಕೀಯದಲ್ಲಿ ತುಂಬ ಶೈನ್ ಆಗ್ತಾರೆ, ಫಿಲ್ಮ್ ಲ್ಯಾಂಡಲ್ಲಿ ತುಂಬ ಶೈನ್ ಆಗ್ತಾರೆ. ಝೀರೋ ಇಂದ ಹೀರೋ ಆಗುವ ಟಾಪ್ 2 ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ.
ನೋಡಿ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಮಹಾನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಸಾಕ್ಷಾತ್ ಲಕ್ಷ್ಮಿಯ ನಕ್ಷತ್ರ, ಇಂದ್ರದೇವನ ನಕ್ಷತ್ರ. ನೋಡಿ, ಈ ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಶುಕ್ಲ ಪಕ್ಷದ ಎರಡನೇ ಶುಕ್ರವಾರ ಜ್ಯೇಷ್ಠ ನಕ್ಷತ್ರದಂದು ಕ್ಷೀರ ಸಮುದ್ರದಿಂದ ಲಕ್ಷ್ಮಿ ಉದ್ಭವ ಆಗಿರೋದು. ಜ್ಯೇಷ್ಠ ನಕ್ಷತ್ರ ಇಂದ್ರನ ನಕ್ಷತ್ರ ಒಂದು ನಕ್ಷತ್ರ. ಈ ನಕ್ಷತ್ರದಲ್ಲಿ ಇದ್ದವರು ಖಂಡಿತವಾಗ್ಲೂ ಝೀರೋ ಟು ಹೀರೋ ಆಗೇ ಆಗ್ತಾರೆ. ಇವರಿಗೆಲ್ಲ 35 ವರ್ಷ ಆದ ನಂತರ, 35 ಇಯರ್ಸ್ ಆದ ನಂತರ ಯಾವಾಗ ಬೇಕಿದ್ರೂ ಆಗ್ಬೋದು. ಜೀವನದಲ್ಲಿ ಏಳ್ಗೆ, ಅಭಿವೃದ್ಧಿ, ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮ್. ಎಜುಕೇಷನ್ ವಿಚಾರದಲ್ಲೂ ಅಷ್ಟೇ ತುಂಬ ಸಾಧನೆಗಳು ಮಾಡ್ತಾರೆ. ಸೈಂಟಿಸ್ಟ್ಗಳಾಗಿರೋದು, ಇಸ್ರೋಗಳಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಲ್ಲಿ ಟೀಚರ್ಸು, ಅಸಿಸ್ಟೆಂಟ್ ಪ್ರೊಫೆಸರ್ಸು, ಪ್ರೊಫೆಸರ್ಗಳಾಗಿರೋದು. ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ CBI, COD, SIT. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಗುಂಪಿನಲ್ಲಿ ಲೀಡರ್ಸ್, ಮಾತಿನಲ್ಲಿ ಚತುರರು, ಕಣ್ಣಲ್ಲೇ ಫುಲ್ಲು ಸ್ಕ್ಯಾನ್ ಮಾಡಿಬಿಡ್ತಾರೆ. ಯಾಕೆಂದರೆ ಅಷ್ಟು ಶಾರ್ಪ್ ಇರ್ತಾರೆ, ಅಷ್ಟು ಡೈನಮಿಕ್ ಎನರ್ಜಿ, ಅಷ್ಟು ಡೈನಮಿಕ್ ಫೋರ್ಸ್ ಇರುತ್ತೆ ಇವರಲ್ಲಿ. ಅಂದುಕೊಂಡಿದ್ದು ಜೀವನದಲ್ಲಿ ಮಾಡ್ದಲೇ ಬಿಡಲ್ಲ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಇಡೀ ದೇಶದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ನಂಬರ್ 1 ರಾಶಿ ನಕ್ಷತ್ರಗಳು ಅಂತಂದರೂ ತಪ್ಪೇನಿಲ್ಲ. ಯಾಕೆಂದರೆ ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲೇ ನಮ್ಮ ಭಾರತದ ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರಿದ್ದಾರೆ. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ರಾಹುಲ್ ಗಾಂಧಿ. ನೋಡಿ, ಎಷ್ಟು ಶಕ್ತಿ ತಾಕತ್ತಿದೆ ಅಂತಂದರೆ ಸಿಕ್ಕಾಪಟ್ಟೆ. ಅಂದುಕೊಂಡಿದ್ದು ಬಿಡಲ್ಲ ಇವರು, ಅಂದುಕೊಂಡಿದ್ದು ಬಿಡಲ್ಲ. ಸಿಕ್ಕಾಪಟ್ಟೆ ಹಠ, ಸಿಟ್ಟು, ಕೋಪ, ಅಬ್ಬಬ್ಬಬ್ಬಬ್ಬಬ್ಬ. ಆ ಡೈನಮಿಕ್ ಮಾತುಗಳು, ಡೈನಮಿಕ್ ಫೋರ್ಸು, ಡೈನಮಿಕ್ ಎನರ್ಜಿಗಳು, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಇವ್ರದ್ದು ಗತ್ತು, ಇವ್ರದ್ದು ಮಾತು, ಬಬ್ಬಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ಝೀರೋ ಟು ಹೀರೋ ಆಗುವ ಪ್ರಪಂಚದಲ್ಲೇ ನಂಬರ್ 1 ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ, ಎಸ್, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ.
ಯಾಕೆಂದರೆ ಜ್ಯೋತಿಷಿಗಳಾಗಿ ನಾವು ನನ್ನ ಚಾನಲ್ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಾ ಇರ್ತೀನಿ. ನಾವು ಜ್ಯೋತಿಷ್ಯಗಳು ಖಂಡಿತವಾಗ್ಲೂ ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ. ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಬಿಟ್ಟಿದ್ದೀನಿ. ಕುತ್ಕೊಂಡು ಎಲ್ಲ ವೀಡಿಯೋಸುಗಳು ನೋಡಿ ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಆಯ್ಕೆಗಳೇ, ಉದ್ಯೋಗದ ಆಯ್ಕೆ, ನಿಮ್ಮ ವ್ಯಾಪಾರದ ಆಯ್ಕೆ, ನಿಮ್ಮ ಕೃಷಿ ವ್ಯವಸಾಯದ ಆಯ್ಕೆಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ ಹೊರತು ಯಾವ ಜ್ಯೋತಿಷ್ಯಗಳು ಯಾರು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಜ್ಯೋತಿಷ್ಯ 40% ವರ್ಕ್ ಆಗುತ್ತೆ, ಇನ್ನು 60% ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡ್ರಿ. ದೇವ್ರ ನಂಬಿ ಮಂತ್ರ ಹೇಳ್ಕಣರ್ ಹೇಳ್ಕೊಳ್ಳಿ, ಪೂಜೆ ಮಾಡ್ಕಣರ್ ಮಾಡ್ಕೊಳ್ಳಿ, ಭಗವಂತ ಸ್ಮರಣೆ ಮಾಡಿ, ನ್ಯಾಯ ಧರ್ಮದಿಂದ ಬದುಕಿ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ನಮಸ್ಕಾರ.